ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತೀರಾ ನಮ್ಮ ದೇವ್ರ ಮನೆಯಲ್ಲಿ ನಾನು ಯಾವ ಥರ ಪೂಜೆ ಮಾಡ್ತೀನಿ, ಹಾಗೆ ಯಾವುದೆಲ್ಲ ದೇವ್ರುಗಳಿದೆ ನಮ್ಮ ದೇವ್ರ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ನಾನು ಇತ್ತೀಚೆಗೆ ಇತ್ತೀಚೆಗೆ ಅಂತಲ್ಲ, ತುಂಬ ದಿನದಿಂದನೂ ಗುರುವಾರನೂ, ಯಾಕೆಂದರೆ ರಾಯರ ವಾರ, ನನ್ನ ಅಚ್ಚುಮೆಚ್ಚಿನ ರಾಯರು, ಗುರುವಾರನೂ ಪೂಜೆ ಮಾಡೋದ್ರಿಂದ ನಾನು ಮುಂಚೆ ಎಲ್ಲ ಏನು ಮಾಡ್ತಿದ್ವಿ, ಭಾನುವಾರ ಇಲ್ಲಾಂದರೆ ಗುರುವಾರ ದೇವ್ರ ಸಾಮಾನನ್ನು ಅಂದರೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಇವಾಗ ಏನು ಮಾಡ್ತೀನಿ, ಭಾನುವಾರ ಇಲ್ಲಾಂದರೆ ಬುಧವಾರ ದಿನ ಕ್ಲೀನ್ ಮಾಡ್ಕೊಳ್ತೀನಿ. ಯಾಕಂದರೆ ಗುರುವಾರಕ್ಕೂ ಬರುತ್ತೆ, ಶುಕ್ರವಾರಕ್ಕೂ ಬರುತ್ತೆ ಅಂತ ಅಂದ್ಬಿಟ್ಟು ಆ ಬುಧವಾರನೇ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ನೋಡೇ ಇರ್ತೀರಿ ನಮ್ಮ ಮನೆಯಲ್ಲಿ ಯಾವುದೆಲ್ಲ ಫೋಟೋಗಳಿದೆ, ದೇವ್ರ ಫೋಟೋಗಳಂತ ಅಂದ್ಬಿಟ್ಟು. ಈಗ ರೀಸೆಂಟಾಗಿ ವಿಜಯದಶಮಿ ಹಬ್ಬದ ದಿನ ಇದು ನೀವು ತೆಂಗಿನಕಾಯಿ ಏನು ನೋಡ್ತಾ ಇದ್ದೀರಾ, ಇದು ಬಂದು ಸಾತಿನಹಳ್ಳಿ ಶಾಂತೇಶ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿರ್ಬೋದು. ಇದು ಬಂದು ಹಾವೇರಿ ಹತ್ರ ಇದೆ. ಅಲ್ಲಿ ಮೊನ್ನೆ ಹಬ್ಬದ ದಿನ ಹೋಗಿದ್ದಾಗ ಕೊಟ್ಟಂಥ ಕಾಯಿ ಇದು. ಅಂದರೆ ಯಾರಿಗೆಲ್ಲ ಮಕ್ಕಳಿರಲ್ಲ ನೋಡಿ, ಅಂಥವ್ರಿಗೆ ಔಷಧಿ ಕೊಡ್ತಾರೆ. ಔಷಧಿ ಕೊಟ್ಟು ಅವತ್ತಿನ ದಿವಸ ಈ ಕಾಯನ್ನು ಕೊಡ್ತಾರೆ. ಇದನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಇವಾಗ ಇದಾಯಿತು. ಬನ್ನಿ, ಇವಾಗ ಕಳಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಳಸಕ್ಕೆ ಅಷ್ಟೇ ಮೊದಲಿಗೆ ನಾನಿಲ್ಲಿ ರಂಗೋಲಿನ ಹಾಕ್ಕೊಂಡು, ಅಷ್ಟದಳದ್ದು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಇಟ್ಕೊಂಡಿದ್ದೀನಿ. ನೀವು ಅಷ್ಟದಳ ಇಲ್ಲ ಅಂದರೆ ಪದ್ಮಾಸನ ರಂಗೋಲಿ ಹಾಕ್ಕೊಳ್ಬೋದು, ಇಲ್ಲ ಯಾವುದಾದ್ರೂ ರಂಗೋಲಿನ ಹಾಕ್ಕೊಳ್ಬೋದು. ನಾನಿಲ್ಲಿ ಅಷ್ಟದಳದ್ದು ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ದೊಡ್ಡದು ಪ್ಲೇಟನ್ನು ಇಟ್ಟಿದ್ದೀನಿ. ಇದು ಬಂದು ಹಿತ್ತಾಳೆದು. ನೀವು ಹಿತ್ತಾಳೆ ಇಲ್ಲ ಅಂದರೆ ಬೆಳ್ಳಿ ಬೇಕಾದ್ರೂ ಇಟ್ಕೊಳ್ಬೋದು, ಇಲ್ಲ ತಾಮ್ರದ್ದು ಬೇಕಾದ್ರೂ ಇಟ್ಕೊಳ್ಬೋದು. ಈಗ ಒಂದು ಪ್ಲೇಟನ್ನು ಇಟ್ಕೊಂಡು ಅದಕ್ಕೆ 5 ಮುಷ್ಟಿಯಷ್ಟು ಅಕ್ಕಿನ ಹಾಕಿದ್ದೀನಿ. ನೀವು ಇಲ್ಲಾಂದರೆ ಮೂರು ಇಡಿ ಹಾಕ್ಬೋದು, ಇಲ್ಲಾಂದರೆ 5 ಇಡಿನ ಹಾಕ್ಬೋದು. ನಾನಿಲ್ಲಿ 5 ಮುಷ್ಟಿಯಷ್ಟು ಅಕ್ಕಿನ ಹಾಕಿ ಇದಕ್ಕೆ ಕಳಸನ ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೀನಿ. ಈ ಕಳಸಕ್ಕೆ ನಾನಿಲ್ಲಿ ಇದು ಬಂದು ನಮ್ಮದು ಮನೆ ದೇವರು ಮುತ್ತೆಲಮ್ಮ, ಹಾಗಾಗಿ ನಮ್ಮ ಮನೆ ದೇವ್ರದ್ದು ನಾವು ಕಳಸನ ಇಟ್ಟು ಪೂಜೆ ಮಾಡ್ತೀವಿ. ಈಗ ನಾನು ಇದಕ್ಕೆ ನೀರನ್ನು ತುಂಬಿಸಿ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಾಗೆ ಅಕ್ಷತೆ, ಇದು ಬಂದು ಜವಾದು ಪೌಡರು. ಇದಂತೂ ತುಂಬ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಆ ಲಕ್ಷ್ಮಿಗೆ ಅದರಲ್ಲೂ ಅಂದರೆ ಯಾವುದೆಲ್ಲ ವಾಸನೆ ಇರುತ್ತೆ ನೋಡಿ, ಅದು ತುಂಬ ಇಷ್ಟ. ಹಾಗಾಗಿ ಜವಾದು ಪೌಡರ್ ಹಾಕಿದರೆ ತುಂಬ ಚೆನ್ನಾಗಿ ಅದು ವಾಸನೆ ಬರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಜವಾದು ಪೌಡರನ್ನು ಹಾಕಿದ್ದೀನಿ. ಒಂದು ಚಿಟಿಕೆ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಈಗ ಇದಕ್ಕೆ ಒಂದು ಹೂವನ್ನು ಹಾಕಿದ್ದೀನಿ. ನೀವು ಯಾವುದಾದ್ರೂ ಸರಿ ಹೂವನ್ನು ಹಾಕಿದರೆ ಆಯಿತು. ಹೂವನ್ನು ಹಾಕಿ ಇವಾಗ 5 ವೀಳ್ಯದೆಲೆನ ಇಡ್ತಾ ಇದ್ದೀನಿ. ವೀಳ್ಯದೆಲೆ ಇಲ್ಲ ಅಂದವರು ಮಾವಿನ ಎಲೆ ಬೇಕಾದ್ರೂ ಕೂಡ ಇಡ್ಬೋದು. ನಾನಿಲ್ಲಿ 5 ವೀಳ್ಯದೆಲೆನ ಇಟ್ಟು ಈಗ ತೆಂಗಿನಕಾಯಿಯನ್ನು ಇಡ್ತಾ ಇದ್ದೀನಿ. ಹಾಗೆ ವಿಗ್ರಹಗಳು, ಅನ್ನಪೂರ್ಣೇಶ್ವರಿ ವಿಗ್ರಹ ಇತ್ತು, ನಾವು ಹೊರ್ನಾಡು ಹೋಗಿದ್ವಿ ನೋಡಿ, ಅವಾಗ ತೊಗೊಂಡು ಬಂದಿದ್ದು. ಆ ಒಂದು ಅನ್ನಪೂರ್ಣೇಶ್ವರಿ ವಿಗ್ರಹನ ಇಟ್ಟಿನಿ. ಹಾಗೆ ಒಂದು ಗಣಪತಿ ವಿಗ್ರಹ, ಹಾಗೆ ಲಕ್ಷ್ಮೀ ವಿಗ್ರಹ, ಮತ್ತು ಇನ್ನೊಂದು ಅಂಬೆಗಾಲ್ ಕೃಷ್ಣ ಇದೆ, ಮತ್ತು ಇನ್ನೊಂದು ನಾಗಪ್ಪಂದು ವಿಗ್ರಹ ಇದೆ. ಇಷ್ಟನ್ನು ನಾನಿಲ್ಲಿ ಇಟ್ಟು ಕಳಸದೊಳಗನೆ, ಅಂದರೆ ಅದು ಪ್ಲೇಟು ದೊಡ್ಡದಿದೆ ನೋಡಿ, ಹಾಗಾಗಿ ನಾನು ಆ ಪ್ಲೇಟಲ್ಲೇ ಇಟ್ಟಿದ್ದೀನಿ ಎಲ್ಲದನ್ನು.
ಇದು ನಮ್ಮ ರಾಯರದ್ದು ಒಂದು ವಿಗ್ರಹ, ಅಂದರೆ ಮೂರ್ತಿ. ಇದು ನಾವು ಮಂತ್ರಾಲಯಕ್ಕೆ ಹೋದಾಗ ಕನಕಾಭಿಷೇಕ ಮಾಡಿಸ್ತೀವಿ. ನಾವು ಯಾವಾಗಾದರೂ ಹೋದಾಗೆಲ್ಲ ನಾವು ಕನಕಾಭಿಷೇಕನ ಮಾಡಿಸ್ತಾ ಇರ್ತೀವಿ. ಅವಾಗ ಇದನ್ನು ಕೊಟ್ಟಿದ್ದರು, ಅದನ್ನು ನಾನು ಇಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ನನಗೆ ರಾಯರ ಮೇಲೆ ತುಂಬ ಭಕ್ತಿ, ಏನೋ ಒಂದು ರಾಯರಂದರೆ ಒಂದು ನಂಬಿಕೆ, ಹಾಗಾಗಿ ನಾನು ಇಲ್ಲೇ ಇಟ್ಟಿದ್ದೀನಿ ದೇವ್ರ ಮನೆಯಲ್ಲಿ. ಈಗ ಇದು ಒಂದು ಇನ್ನೊಂದು ಪ್ಲೇಟಲ್ಲಿ, ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಇದನ್ನು ಈ ಪ್ಲೇಟಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಒಂದು ತೊಟ್ಲನ್ನ ಇಟ್ಟಿದ್ದೀನಿ, ಹಾಗೆ ಪಾದನ ಇಟ್ಟಿದ್ದೀನಿ. ಇದು ಬಂದು ನವಲಗುಂದದ ಹತ್ರ ರಾಮಲಿಂಗೇಶ್ವರ ಸ್ವಾಮಿ ಕಾಮಣ್ಣ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿದ್ವಿ, ಅಲ್ಲೇ ಕೊಟ್ಟಿದ್ರು, ಅದನ್ನು ಇಟ್ಟಿದ್ದೀನಿ ದೇವ್ರ ಮನೆಯಲ್ಲಿ. ಹಾಗೆ ಇನ್ನೊಂದು ಸೈಡು ಒಂದು ಡಬ್ಬಿನಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ರಾಯರ ಮಂತ್ರಾಕ್ಷತೆ, ಹಾಗೆ ಇನ್ನೊಂದು ಮೃತ್ತಿಕೆ, ಎರಡು ಡಬ್ಬಿನಲ್ಲಿ ಇಟ್ಟಿದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಮುಖವಾಡಕ್ಕೆ ಮೂಗುತಿನ ಹಾಕ್ತಾ ಇದ್ದೀನಿ. ಮತ್ತು ಇವಾಗ ನಾನಿಲ್ಲಿ ಕರೆಮಣಿ ಮತ್ತು ತಾಳಿನ ಹಾಕ್ತಾ ಇದ್ದೀನಿ. ತಾಳಿ ಹಾಕಲ್ಲ ಅಂತ ಅಂದವರು ಅರಿಶಿನ ಕೊಂಬ ಬರುತ್ತೆ ನೋಡಿ, ಅದನ್ನು ಹಸಿ ದಾರದಲ್ಲಿ ಅರಿಶಿನ ಮಾಡಿ ಹಸಿ ದಾರದಲ್ಲಿ ಅರಿಶಿನ ಕೊಂಬನ್ನು ಬೇಕಾದರೆ ಹಾಕ್ಬೋದು. ನಾನಿಲ್ಲಿ ತಾಳಿನ ಹಾಕಿದ್ದೀನಿ. ಈಗ ನಾನಿಲ್ಲಿ ಮನೆ ದೇವರಿಗೆ ಅಂತ ಅಂದ್ಬಿಟ್ಟು ಮಣ್ಣಿನ ದೀಪ ಬರುತ್ತೆ ನೋಡಿ, ಆ ಮಣ್ಣಿನ ದೀಪನ ಇಟ್ಟಿದ್ದೀನಿ. ಇದನ್ನು ನಾನು ತುಪ್ಪದ ದೀಪ ಹಚ್ಚುತ್ತೀವಿ. ತುಪ್ಪದ ಬತ್ತಿ ಬರುತ್ತೆ ನೋಡಿ, ಅದನ್ನು ಬೆಳಗ್ಗೆ ಮತ್ತು ಸಂಜೆ ಹಚ್ಚುತ್ತೀನಿ. ಹಾಗೆ ಇಲ್ಲಿ ಇನ್ನೊಂದು ನೋಡ್ತಾ ಇದ್ದೀರಲ್ಲ, ಒಂದು ಚಿಕ್ಕ ಪ್ಲೇಟಲ್ಲಿ ನಾನಿಲ್ಲಿ ರಾಯರಿಗೆ ಮುಡುಪು ಕಟ್ಟಿದ್ದೆ, ಆ ಮುಡುಪನ್ನು ಇಟ್ಟಿದ್ದೀನಿ. ಆ ಮುಡುಪಿನ ಬಗ್ಗೆ ಯಾರಾದ್ರೂ ಬೇಕಿದ್ರೆ ಹೇಳಿ, ಆ ವಿಡಿಯೋನ ಮಾಡ್ತೀನಿ. ಹಾಗೆ ಈ ಡಬ್ಬಿನಲ್ಲಿ ಮೊನ್ನೆ ಅಮೃತೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ ನೋಡಿ, ಆ ಕುಂಕುಮದ ಡಬ್ಬಿನ ಇಟ್ಟಿದ್ದೀನಿ. ನೋಡಿ, ಇಷ್ಟಾದರೆ ನಮ್ಮ ದೇವ್ರ ಮನೆ ರೆಡಿ ಆಯಿತು. ಇಷ್ಟು ಎಲ್ಲ ರೆಡಿ ಮಾಡಿಕೊಂಡ್ರೆ ಇವಾಗ ಹೂವೆಲ್ಲ ಇಟ್ಬಿಟ್ಟು, ಇದು ಗುರುವಾರ ಬೆಳಗ್ಗೆದು ಲಾಗ್ ಇದು. ಯಾಕಂದರೆ ನಿನ್ನೆ ಬುಧವಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇವತ್ತು ಗುರುವಾರದ್ದು ಲಾಗ್ ಇದು. ಇವಾಗ ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ತಾಂಬೂಲ ಅಂದರೆ ವಿಳೆದೆಲೆ, ಅಡಿಕೆ ಹಾಗೆ ದಾಳಿಂಬೆ ಹಣ್ಣನ್ನು ಇಟ್ಟಿದ್ದೀನಿ. ಮನೆಯಲ್ಲಿ ಯಾವುದು ಹಣ್ಣಿರುತ್ತೆ ಅದನ್ನು ಇಡ್ಬೋದು, ಇಲ್ಲಾಂದರೆ ಹಾಲನ್ನು ಇಡ್ಬೋದು, ಇಲ್ಲಾಂದರೆ ನಾವೇನಾದರೂ ನೈವೇದ್ಯ ಮಾಡಿ ಇಡ್ಬೋದು. ಈಗ ನಾನಿಲ್ಲಿ ತುಪ್ಪದ ಬತ್ತಿ ತೋರಿಸ್ತೆ ನೋಡಿ, ಆ ತುಪ್ಪದ ಬತ್ತಿನ ಮನೆ ದೇವರಿಗೆ ಇಡ್ತೀನಿ, ಅಂದರೆ ದೀಪಕ್ಕೆ ಹಚ್ತೀವಿ. ಮತ್ತು ಇವಾಗ ನಾನಿಲ್ಲಿ ಏನು ನಾವು ಕರ್ಪೂರ ಬೆಳಗ್ತೀವಿ ನೋಡಿ ಆ ಪ್ಲೇಟಲ್ಲಿ, ಅದಕ್ಕೂ ನಾನು ತುಪ್ಪದ ದೀಪನೇ ಹಚ್ಚುತ್ತೀನಿ. ಈಗ ನಾನಿಲ್ಲಿ ಆ ಎಣ್ಣೆನ ಹಾಕ್ತೀನಿ, ಕಾಮಾಕ್ಷಿ ದೀಪ ಹಾಗೆ ಎರಡು ದೀಪ. ನಾವು ಯಾವಾಗಲೂ ದೀಪಂ ಆಯಿಲೇ ಯೂಸ್ ಮಾಡೋದು, ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಿ. ಆ ದೀಪಂ ಆಯಿಲನ್ನು ಹಾಕಿ ಮತ್ತು ಕಡ್ಡಿ, ಬೆಂಕಿ ಕಡ್ಡಿಯಿಂದ ದೀಪ ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಊದ್ಗಡ್ಡಿಯಿಂದನೇ ಆ ದೀಪನ ಮೊದಲು ಮನೆ ದೇವರಿಗೆ ದೀಪನ ಹಚ್ಕೊಂಡು, ಆಮೇಲೆ ಕಾಮಾಕ್ಷಿ ದೀಪಕ್ಕೆ ಹಚ್ಕೊಂಡು, ಆಮೇಲೆ ಇನ್ನೆರಡು ದೀಪ ಇದೆ ನೋಡಿ, ಆ ದೀಪಕ್ಕೂ ನಾನಿಲ್ಲಿ ಹಚ್ಕೊಳ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಒಂದೊಂದು ಪದ್ಧತಿ ಇರುತ್ತೆ. ಅಂದರೆ ಯಾವ್ಯಾವ ಥರ ಅವ್ರವ್ರು ಮಾಡ್ಕೋಬೇಕಂತಿರುತ್ತೆ ಆ ಥರ ಮಾಡ್ಕೊಳ್ತಾರೆ. ನನಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೆ ನಾನು ಆ ಥರ ಮಾಡ್ಕೊಳ್ತೀನಿ. ಈಗ ನೋಡಿ, ಎಲ್ಲ ದೀಪಗಳನ್ನ ಹಚ್ಕೊಂಡು ನಾನಿಲ್ಲಿ ಆ ಊದ್ಗಡ್ಡಿಯಿಂದ ನಾನಿಲ್ಲಿ ಬೆಳಗ್ತಾ ಇದ್ದೀನಿ.
ಮುಂಚೆ ಕರ್ಪೂರ ಹಚ್ತಾ ಇದ್ವಿ, ಇವಾಗ ನಾನಿಲ್ಲಿ ತುಪ್ಪದ ಬತ್ತಿನೇ ಹಚ್ತೀನಿ. ಬೆಳಗ್ಗೆ ಸಂಜೆ ತುಪ್ಪದ ಬತ್ತಿ ಹಚ್ಚೋದ್ರಿಂದ ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಹಾಗೆ ಒಳ್ಳೇದಂತ ಹೇಳ್ತಾರೆ. ಅದರಲ್ಲೂ ಲಕ್ಷ್ಮಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ನಾವಿಲ್ಲಿ ತುಪ್ಪದ ದೀಪನೇ ಹಚ್ತೀವಿ ಬೆಳಗ್ಗೆ ಮತ್ತು ಸಂಜೆ. ನಮ್ಮ ಮನೆಯಲ್ಲಿ ಯಾವಾಗಲೂ ತುಪ್ಪದ ದೀಪ ರೆಡಿ ಇರುತ್ತೆ. ಒಂದು ಬಾಕ್ಸ್ ಮಾಡಿಟ್ಕೊಂಡ್ಬಿಡ್ತೀನಿ, ಖಾಲಿ ಆದಂಗೆ ಖಾಲಿ ಆದಾಗೆ ಮಾಡಿ ಇಟ್ಕೊತೀನಿ. ಈಗ ನೋಡಿ, ಊದ್ಗಡ್ಡೆ ಬೆಳಗ್ಗೆ ಆದಮೇಲೆ ನಾನಿಲ್ಲಿ ತುಪ್ಪದ ಏನು ನಾವು ಕರ್ಪೂರ ಬೆಳಗ್ತೀವಿ ನೋಡಿ, ಆ ಇದರಲ್ಲೇ ನಾನಿಲ್ಲಿ ತುಪ್ಪದ ಆರತಿನ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಇದೇ ಥರನೇ ಪೂಜೆ ಮಾಡ್ಕೊಂಡು ಬರೋದು, ಹಾಗಾಗಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆ ಎಲ್ಲ ನಾನು ದೇವ್ರ ಪಾತ್ರೆಗಳನ್ನ ಯಾವ ರೀತಿ ತೊಳೆಯೋದು, ಅದನ್ನೆಲ್ಲ ಅದಕ್ಕೆಲ್ಲ ಗಂಧ ಕುಂಕುಮ ಎಲ್ಲ ಇಡೋದು ಎಲ್ಲ ತೋರಿಸಿದ್ದೆ. ಇವಾಗ ನಾನಿಲ್ಲಿ ಲೋಬನನ ಅಂದರೆ ಸಾಂಬ್ರಾಣಿ ಬತ್ತಿನ ಹಚ್ಚುತ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸಾಂಬ್ರಾಣಿ ಹಾಕ್ತೀವಿ, ಇಲ್ಲ ಅಂತಂದರೆ ಇದನ್ನು ಹಚ್ಚುತ್ತೀನಿ. ಇದನ್ನು ಕೂಡ ಏನು ಕವಡೆ ಥರ ಬರುತ್ತೆ, ಅಂದರೆ ಬಟ್ಲು ಟೈಪ್ ಬರುತ್ತೆ. ಇದು ಕೂಡ ತುಂಬ ಹೊತ್ತು ಉರಿಯುತ್ತೆ, ಚೆನ್ನಾಗಿ ಸ್ಮೆಲ್ ಬರುತ್ತೆ. ಹಾಗಾಗಿ ಇದನ್ನು ಕೂಡ ಹಚ್ಚುತ್ತೀವಿ. ಅಂದರೆ ಇದ್ಲು ಏನೂ ಇಲ್ಲ ಅಂತ, ಕೆಂಡ ಮಾಡೋಕ್ಕೇನು ಇಲ್ಲ ಅಂತ ಅಂದಾಗ ಇದನ್ನು ಹಚ್ಚುತ್ತೀನಿ. ಹಾಗೆ ಶುಕ್ರವಾರ ಮತ್ತು ಮಂಗಳವಾರ, ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ ಸಾಂಬ್ರಾಣಿನ ಹಾಕಿರ್ತೀವಿ, ಕೆಂಡ ಮಾಡಿ ಸಾಂಬ್ರಾಣಿನ ಹಾಕಿರ್ತೀವಿ ಮನೆ ಪೂರ್ತಿ. ನೋಡಿ, ಇಷ್ಟಾದರೆ ನಮ್ಮ ಮನೆ ದೇವ್ರ ಪೂಜೆ ಆಯಿತು. ನೋಡಿ, ಫೈನಲಿ ಪೂಜೆ ಎಲ್ಲ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಮನೆ ದೇವ್ರ ಮನೆ ಸಿಂಪಲ್ಲಾಗಿ ಪೂಜೆ ಆಗಿದೆ. ಮತ್ತು ನಾಳೆ ಶುಕ್ರವಾರ ಅಲ್ಲ, ಮತ್ತು ನಾಳೆನೂ ಹೂ ತೆಗಿಬೇಕು. ಹಾಗಾಗಿ ಸಿಂಪಲ್ಲಾಗಿ ಒಂದೊಂದೇ ಹೂವನ್ನು ಇಟ್ಟು, ರೋಸ್ ಇದ್ದು, ಹಾಗಾಗಿ ಗುಲಾಬಿ ಹೂವು ಇದ್ದು ಅವನ್ನು ಇಟ್ಟು ನಾನಿಲ್ಲಿ ಪೂಜೆನ ಮಾಡಿದ್ದೀವಿ. ಈಗ ನೀವು ನೋಡ್ತಿದ್ದೀರಲ್ಲ, ಇದು ಅಗ್ನಿಹೋತ್ರ. ಅಗ್ನಿಹೋತ್ರ ಅಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ನಾವು ಈಗ ರೀಸೆಂಟಾಗೆ ಮಾಡ್ತಾಯಿದ್ದೀವಿ, ಅಂದರೆ ರೀಸೆಂಟ್ ಅಂದರೆ ಒಂದು ತಿಂಗಳಾಯಿತು. ಚೆನ್ನಾಗಿ ಅನಿಸಿದೆ, ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನೇನೆಲ್ಲ ಇದೆ ಅಂತಂದರೆ ತುಪ್ಪ ಇದೆ, ಹಾಗೆ ಇದು ಬಂದು ಅಕ್ಕಿ, ಅಕ್ಕಿ ಅಂತಂದರೆ ಆರ್ಗ್ಯಾನಿಕ್ ಅಕ್ಕಿ. ಹಾಗೆ ಒಂದು ಹಿಕ್ಲನ್ನು ಕೊಟ್ಟಿರ್ತಾರೆ, ತುಪ್ಪ ಹಾಕೋದಕ್ಕೆ ಒಂದು ಸ್ಪೂನನ್ನು ಕೊಟ್ಟಿರ್ತಾರೆ, ಮತ್ತು ಒಂದು ಪ್ಲೇಟನ್ನು ಕೊಟ್ಟಿರ್ತಾರೆ. ಇದು ಬಂದು ಸ್ಲಿಪ್ಪು, ಅಂದರೆ ಇದರಲ್ಲಿ ಡೀಟೇಲ್ಸ್ ಎಲ್ಲ ಇದೆ, ನಾವು ಯಾವ ಥರ ಪೂಜೆ ಮಾಡಬೇಕು, ಈ ಪೂಜೆ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅದೆಲ್ಲ ಇದರಲ್ಲಿ ಇದೆ. ಹಾಗೆ ಬೆರಣಿ ಇದೆ. ಇದು ಒಂದು ಕಿಟ್ಟೆ ಬರುತ್ತೆ, ಅಗ್ನಿಹೋತ್ರದ ಕಿಟ್ಟೆ ಬರುತ್ತೆ. ಇದ್ರ ಬಗ್ಗೆ ಏನಾದರೂ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ನಾನು ಹೇಳ್ದೆ ಎಲ್ಲ ತುಪ್ಪದ ಬತ್ತಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಅಂತ ಅಂದ್ಬಿಟ್ಟು, ನಮ್ಮ ಮನೆಯಲ್ಲಿ ಯಾವಾಗಲೂ ರೆಡಿ ಇರುತ್ತೆ ಇದು.
ಅಗ್ನಿಹೋತ್ರದ್ದು ಯಾರಿಗಾದರೂ ವಿಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ನೋಡಿ, ಇಷ್ಟಾದರೆ ಮತ್ತು ಇಲ್ಲಿ ಮೇಲ್ಗಡೆ ಪೂರ್ತಿ ಹೊಗೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಮಂಟಪದ ಮೇಲೆ ಹೊಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಕೆಳಗಡೆನೇ ಇಟ್ಕೊಂಡಿದ್ದೀನಿ. ಊದ್ಗಡ್ಡಿನ ಮತ್ತು ಲೋಬನನ ಕೆಳಗೆ ಇಟ್ಟಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.